ಎಸ್, ಇನ್ನು ಪರ್ವ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಸಿಗ್ತಾ ಇದೆ. ಬಾಗಲಕೋಟೆಯಲ್ಲಿ ಮತ್ತಷ್ಟು ಬಿಗಿ ಭದ್ರತೆ. ನಿನ್ನೆ ನಡೆದ ಕಲ್ಲು ತೂರಾಟದ ಕಿಚ್ಚು ಮತ್ತಷ್ಟು ಕಾವು ಪಡ್ಕೊಂಡಿದೆ ಅಂತಾನೆ ಹೇಳಬಹುದು. ಇನ್ನು ಬಾಗಲಕೋಟೆ ನಗರದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿದೆ. ನಗರದ ಕಿಲ್ಲಾ ಓಣಿಯಲ್ಲಿ ನಿನ್ನೆ ನಡೆದ ಶಿವಾಜಿ ಜಯಂತಿ ಮೆರವಣಿಗೆ ವೇಳೆ ಕಿಡಿಗೇಡಿಗಳಿಂದ ಕಲ್ಲು ತೂರಾಟ ನಡೆದಿತ್ತು. ಅದರ ಮತ್ತಷ್ಟು ಅಪ್ಡೇಟ್ ನಿಮ್ಮ ಪರ್ವ ನ್ಯೂಸ್ ಅಲ್ಲಿ ಸಿಗ್ತಾ ಇದೆ. ಘಟನೆಗೆ ಸಂಬಂಧಿಸಿದಂತೆ ಎಂಟು ಜನರನ್ನು ಪೊಲೀಸ್ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಕಲ್ಲು ಎಸೆದಿದ್ದ ತನ್ವೀರ್ ಎಂಬಾತ ಮೊದಲ ಆರೋಪಿ. ಬಾಗಲಕೋಟೆ ವರಿಷ್ಠಾಧಿಕಾರಿಗಳು ಕೂಡ ಕಲ್ಲು ಬಿದ್ದಿತ್ತು. ಸದ್ಯಕ್ಕೆ ಬಾಗಲಕೋಟೆ ಬೂದಿ ಮುಚ್ಚಿದ ಕೆಂಡವಾಗಿದೆ. ಘಟನೆಗೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಘಟನೆಗೆ ಕಾರಣರಾದ ಪ್ರತಿಯೊಬ್ಬರಿಗೂ ಶಿಕ್ಷೆ ಖಚಿತ ಎಂದು ಟ್ವೀಟ್ ಮುಖಾಂತರ ಹೇಳಿದ್ದಾರೆ. ಈಗಾಗಲೇ ನಿನ್ನೆ ರಾತ್ರಿಯಿಂದ ನಿಷೇಧಾಜ್ಞೆ ಕೂಡ ಜಾರಿ ಮಾಡಿ ಆದೇಶ ಹೊರಡಿಸಿದ್ದಾರೆ. ಗುಂಪು ಗುಂಪಾಗಿ ಸೇರೋ ಹಾಗಿಲ್ಲ, ಶಾಂತಿ ಭಂಗ ಮಾಡೋ ಹಾಗಿಲ್ಲ ಎಂದು ಪೊಲೀಸ್ ಇಲಾಖೆ ಖಡಕ್ ಎಚ್ಚರಿಕೆಯನ್ನ ನೀಡಿದೆ. ಎಸ್, ನೀವೇನು ಚಿತ್ರದಲ್ಲಿ ನೋಡ್ತಾ ಇದ್ದೀರಿ, ನಿನ್ನೆ ಅಷ್ಟೇ ತಡರಾತ್ರಿ ಒಂಬತ್ತು ಒಂಬತ್ತುವರೆ ಸುಮಾರಿಗೆ ಬಾಗಲಕೋಟೆಯ ಕಿಲ್ಲಾ ಓಣಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಜಯಂತಿಯ ಮೆರವಣಿಗೆಯಲ್ಲಿ ನಡೆದಂತಹ ಕಲ್ಲು ತೂರಾಟ ಮತ್ತು ಚಪ್ಪಲಿ ತೂರಾಟಗಳ ನಡುವೆ ಒಂದು ಘರ್ಷಣೆ ಶುರುವಾಗಿದೆ. ಆ ಕಲ್ಲು ತೂರಾಟದಲ್ಲಿ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಸಿದ್ಧಾರ್ಥ್ ಗೋಯಲ್ ಅವ್ರಿಗೂ ಕೂಡ ಒಂದು ಕಲ್ಲೇಟು ಬಿದ್ದಿರುವಂಥದ್ದು. ಅದಾದ ನಂತರ ಘರ್ಷಣೆ ಮತ್ತಷ್ಟು ತಾರಕಕ್ಕೇರಿದೆ ಅಂತಾನೆ ಹೇಳಬಹುದು. ಆ್ಯಂಡ್ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಎಂಟು ಜನರನ್ನ ವಶಕ್ಕೆ ತೆಗೆದುಕೊಂಡಿರುವಂತಹ ಪೊಲೀಸರು, ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಒಂದು ಟ್ವೀಟ್ ಮುಖಾಂತರ ಇದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಈ ತಪ್ಪಿತಸ್ಥರಿಗೆ ಶಿಕ್ಷೆ ಅಂತೂ ಖಚಿತ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. ತಪ್ಪಿತಸ್ಥರು ಯಾರೇ ಆಗಿರಲಿ ಅವರಿಗೆ ಶಿಕ್ಷೆ ಕೊಡುವಂತಹ ಪ್ರಯತ್ನವನ್ನು ನಮ್ಮ ಪೊಲೀಸ್ ಇಲಾಖೆ ಮಾಡುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದರ ಜೊತೆಗೆ ಒಂದಿಷ್ಟು ಇದು ರಾಜ್ಯ ಮಟ್ಟದ ಸುದ್ದಿ ಆಗಿರೋದ್ರಿಂದ, ರಾಜ್ಯ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರೋದ್ರಿಂದ ಒಂದಿಷ್ಟು ನಾಯಕರುಗಳು ಈ ಒಂದು ಶ್ರೀರಾಮ ಸೇನೆ ರಾಜ್ಯಾಧ್ಯಕ್ಷರಾಗಿರುವಂತಹ ಈ ಪ್ರಮೋದ್ ಮುತಾಲಿಕ್ ಅವರು ಕೂಡ ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಅಂದರೆ ಹಿಂದೂಗಳ ಮೇಲೆ ನೀವು ಈ ಥರ ಕಲ್ಲು ತೂರಾಟವನ್ನು ಮಾಡ್ತೀರಿ, ಪೊಲೀಸ್ ಅಧಿಕಾರಿಗಳಿಗೆ ನೀವು ಕಲ್ಲು ತೂರಾಟವನ್ನು ಮಾಡ್ತಿದ್ದೀರಿ ಅಂತಂದಾಗ ನಿಮ್ಮ ಮನಸ್ಥಿತಿಗಳು ಎಷ್ಟು ಕೀಳುಮಟ್ಟದ್ದು ಅನ್ನುವಂತಹ ಮಾತಿನ ಮುಖಾಂತರ ಕಿಡಿಯನ್ನು ಕಾರಿರುವಂಥದ್ದು ಕಿಡಿ ಕಾರಿರುವಂಥದ್ದನ್ನು ಪ್ರಮೋದ್ ಮುತಾಲಿಕ್ ಅವರು ಮಾಡಿದ್ದಾರೆ. ಸೊ ಒಟ್ಟಾರೆ ಹೇಳಬೇಕು ಅಂತಂದರೆ ತಡರಾತ್ರಿ ಅಷ್ಟೇ ನಿನ್ನೆ ಏನು ಒನ್ ಸಿಕ್ಸ್ಟಿ ತ್ರೀ ಅಡಿ ನಿರ್ಬಂಧಾಜ್ಞೆ ಜಾರಿಯನ್ನು ಗೊಳಿಸಿದ್ದಾರೆ ಪೊಲೀಸ್ ಇಲಾಖೆ. ಅಂದರೆ ಸಾರ್ವಜನಿಕ ಸ್ಥಳಗಳಲ್ಲಿ ನಾಲ್ಕಕ್ಕಿಂತ ಹೆಚ್ಚು ಜನರು ಗುಂಪು ಗುಂಪಾಗಿ ಸೇರೋ ಹಾಗಿಲ್ಲ, ಶಾಂತಿ ಭಂಗವನ್ನು ಮಾಡೋ ಹಾಗಿಲ್ಲ. ಒಟ್ಟಾರೆ ಬಾಗಲಕೋಟೆ ನಗರದಲ್ಲಿ ಫೆಬ್ರವರಿ ಇಪ್ಪತ್ನಾಲ್ಕರವರೆಗೆ ಶಾಂತಿ ಕಾಪಾಡಲು ವಿಶೇಷ ಕಣ್ಣಿಡಲಾಗಿದೆ ಅಂತಲೇ ಹೇಳ್ಬೋದು. ಸಾರ್ವಜನಿಕರು ಸಹಕರಿಸುವಂತೆ ಜಿಲ್ಲಾಡಳಿತ ಕೂಡ ಮನವಿ ಮಾಡಿಕೊಂಡಿದೆ.